ಇದು ಟೊಮೊಟೊ ಹಣ್ಣಿನ ಚಟ್ನಿ, ತುಂಬ ಟೇಸ್ಟ್ ಇರುತ್ತೆ, ಹಾಗೆ ತುಂಬ ಸುಲಭವಾಗಿ ಮಾಡುವಂಥದ್ದು. ದೋಸೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟ್. ಹಾಗೆ ಅನ್ನಕ್ಕೆ ಸಹಿತ ಕಲ್ಸ್ಕೊಬೋದು. ಬನ್ನಿ ಈಗ ಇದ್ರ ವೀಡಿಯೋ ನೋಡ್ತಾ ಹೋಗೋಣ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಎಣ್ಣೆಗೆ ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಕೊತ್ತಂಬರಿ. ಚೆನ್ನಾಗಿ ಫ್ರೈ ಮಾಡೋಣ. ಈಗ ಬೆಳ್ಳುಳ್ಳಿ ಹಾಕೋಣ, ಕರಿಬೇವಿನ ಹೆಸರು ಹಾಕೋಣ. ಖಾರಕ್ಕೆ ಹಸಿಮೆಣಸು ಮತ್ತು ನಾನು ಸೂಜಿ ಮೆಣಸು ಎರಡು ಹಾಕ್ತೀನಿ. ನೀವು ಬೇಕಾದ್ರೆ ಬರೀ ಹಸಿಮೆಣಸು ಹಾಕಿದರೆ ಆಗುತ್ತೆ. ಈಗ ನಾಲ್ಕು ಹೆಚ್ಚಿದ ಬಾದಾಮಿ ಟೊಮೆಟೊ ಹಾಕಿ, ಅದ್ರ ಜೊತೆಗೆ ಒಂದು ಸಣ್ಣ ಹೆಸರು ಹುಣಸೆ ಹಣ್ಣು ಇದು ಬಾಡಿಸ್ತಾ ಹೋಗೋದು. ಭಾಳ ಸುಲಭವಾಗಿ ಮಾಡುವಂಥ ಚಟ್ನಿ ಇದು, ತುಂಬ ಟೇಸ್ಟ್ ಇರುತ್ತೆ. ಟೊಮೊಟೊ ಚೆನ್ನಾಗಿ ಬೇಗ ಬಾಡಬೇಕು ಅಂದರೆ ಉಪ್ಪು ಹಾಕಿದರೆ ಸರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಟೊಮೊಟೊ ಹಸಿ ವಾಸನೆ ಇರಬಾರ್ದು, ಆವಾಗ ರುಚಿ ಆಗಲ್ಲ. ನಾನಿಲ್ಲಿ ಒಂದು ಮುಷ್ಟಿ ತುಂಬ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ. ಒಂದು ನಿಮಿಷ ಹೀಗೆ ಬಾಡಿಸೋಣ. ಈಗ ಕೊತ್ತಂಬರಿ ಸೊಪ್ಪನ್ನು ಬಾಡಿಸಾಯ್ತು, ತಣ್ಣಗೆ ಹಾಕ್ಬಿಡೋಣ. ಗ್ಯಾಸ್ ಆಫ್ ಮಾಡೋಣ. ಈಗ ಚಟ್ನಿ ರುಬ್ಬಾಯಿತು. ಇದಕ್ಕೆ ಒಂದು ಒಗ್ಗರಣೆಗೆ ರೆಡಿ ಮಾಡೋಣ. ಈಗ ಸ್ವಲ್ಪನೂ ನೀರು ಹಾಕದೆ ರುಬ್ಬಬೇಕು. ಈಗ ಚಳಿ ಮೇಲೆ ಒಗ್ಗರಣೆ ಸೋಟಿಟ್ಕೊಂಡಿದ್ದೀನಿ.
ವಿಷ್ಣೋರ್ಯತ್ ಪರಮಂ ಪದಂ
ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಕಾಯಕ್ಕೆ ಬಿಡೋಣ. ಕಡಲೆಬೇಳೆ ಹಾಕೋಣ. ಉದ್ದಿನಬೇಳೆ ಕಾಲು ಸ್ಪೂನ್ ಸಾಕು. ಈಗ ಜೀರಿಗೆ ಹಾಕೋಣ, ಕರಿಬೇವಿನ ಹೆಸರು ಹಾಕೋಣ, ಹಿಂಗೆ ಹಾಕೋಣ ಪರಿಮಳಕ್ಕೆ
ಭಗವತೆ ರುದ್ರಾಯ
ಇನ್ನೊಂದು ಹಾಕೋಣ. ಈಗ ಸಾಸಿವೆ ಕಾಳು,
ವ್ಯಾಘ್ರಚರ್ಮೋತ್ತರೀಯಂ
ಕಡಲೆಬೇಳೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು.
ಕಮಂಡಲಪ್ರತೀರ್ಥಾಭ್ಯಾಂ ಜ್ವಲಂತಂ ಪಿಂಗಲವಿಕೃತಾಂ ಪುರಾ
ಈ ಗ್ಯಾಸ್ ಆಫ್ ಮಾಡೋಣ.
ಪೂರ್ವಂ ಜಾತವ್ಯ ಸಂವತ್ಸರೆ
ಚಟ್ನಿಗೆ ಒಗ್ಗರಣೆ
ಆರಾಧಯಾಮಿ ಸತ್ಯಾರ್ಥಂ ಅಗ್ನಿಕಾಂಡವಿಶೇಷೋ
ಅಷ್ಟೇ. ಯಾವಾಗಲೂ ಒಗ್ಗರಣೆ ಹಾಕಿದ ತಕ್ಷಣ ಒಗ್ಗರಣೆ ಸೋಟನ್ನ ಹೀಗೆ ಒಂದು ನಿಮಿಷ ಪಾತ್ರೆ ಮೇಲೆ ಇಡಬೇಕು. ಆವಾಗ ಘಮ ಇನ್ನೂ ಜಾಸ್ತಿ ಆಗುತ್ತೆ.
ನ್ಯಾಸೈರ್ವೇದಃ
ರುಚಿ ರುಚಿಯಾದ ಟೊಮೊಟೊ ಚಟ್ನಿ ರೆಡಿ ಆಯಿತು.
ಉದಿತೈವ ದೀಪ್ತೆ
ಇದು ಹಾಗೆ ಎರಡು ದಿನ ಇಡೋಕ್ಕೆ ಸಹಿತ ಬರುತ್ತೆ, ಯಾಕಂದರೆ ಒಂದು ಸ್ವಲ್ಪನೂ ನೀರೇ ಹಾಕಿಲ್ಲ. ತಟ್ಟೆಗೆ ಇಡ್ಲಿ ಹಾಕಿದ್ದೀನಿ, ಅದ್ರ ಜೊತೆಗೆ ಟೊಮೊಟೊ ಹಣ್ಣಿನ ಚಟ್ನಿ ಬಹಳ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ರುಚಿ ರುಚಿಯಾದ ಟೊಮೊಟೊ ಹಣ್ಣಿನ ಚಟ್ನಿ ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.